Hubballi Dharwad commissionerate ವ್ಯಾಪ್ತಿಯ APMC police ಠಾಣಾ ಸರಹದ್ದಿನಲ್ಲಿರುವಂತಹ ಈಶ್ವರ ನಗರ ಅನ್ನುವಂಥ ಏರಿಯಾ ಏನಿದೆ, ಇಲ್ಲಿ ಒಂದು ವೈಷ್ಣೋದೇವಿ ಅನ್ನುವಂಥ ಒಂದು ಟೆಂಪಲ್ ಇರುತ್ತೆ. ಈ ಟೆಂಪಲಲ್ಲಿ ಅರ್ಚಕರಾಗಿ ಮತ್ತು ಈ ಟೆಂಪಲನ್ನು ಪ್ರಾರಂಭ ಮಾಡಿದಂಥವರು ದೇವೇಂದ್ರಪ್ಪ ಮಹಾದೇವಪ್ಪ ವನಹಳ್ಳಿ ಅಂತ. ಇವ್ರದ್ದು ವಯಸ್ಸು ಸುಮಾರು 63 ವರ್ಷ ಇದೆ. ಇವತ್ತು ಸಂಜೆ ಎಕ್ಸಾಕ್ಟ್ ಸಮಯ ಇನ್ನೂ ಗೊತ್ತಾಗಬೇಕಾಗಿದೆ, 7ರಿಂದ 8 ಗಂಟೆ ಒಳಗಡೆ ಅನ್ನುವಂಥದ್ದು ಸದ್ಯದ ನಮಗೆ ಬಂದಿರುವಂಥ ಮಾಹಿತಿ. ಆ ಸಮಯದಲ್ಲಿ ಅವರು ಆ ಒಂದು ದೇವಸ್ಥಾನ ಏನಿದೆ ಅದರ ಹಿಂಭಾಗದ ಗೇಟ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿ ಅಲ್ಲಿಂದ ಓಡೋಗಿದ್ದಾನೆ. ನಂತರ ಇಮಿಡಿಯೇಟಾಗಿ ಅಲ್ಲಿದ್ದವರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಾಗ ಡೆತ್ ಆಗಿರುವಂಥದ್ದು ಕಂಡು ಬಂದಿದೆ.
ನಾವು ಕುಸುಗಲ್ಲ ರೀ, ನಮ್ಮ ಮನೆಯವ್ರ ಸೋದರ ಮಾವನ ಮಗ ರೀ ಅವರು.
ಹಾಂ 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 ಹಾಂ.
ಅವರು ವಿದ್ಯಾಕರು ಡಾಕ್ಟ್ರ್ ರೀ. ಅವರು ಸೊಸೆಯ ಮಗಳು ಆಗ್ಬೇಕಾಕತ್ರಿ ನಮ್ಗೆ. ಅವರೆಲ್ಲ ಮೊದ್ಲು ಭಾಳ ಚಲೋ ಇದ್ರು ರೀ. ಅವ್ರ ಅಪ್ಪಾರು ಕಂಡಕ್ಟ್ರ್ ಇದ್ರು ರೀ.
ಈ ಕಡೆ ಈ ಕಡೆ ನೋಡಮ್ಮ, ಕ್ಯಾಮ್ರಾ ನೋಡು.
ಆಮ್ಯಾಲೆ ಹೊಲದ್ದು ಎಲ್ಲ ಮಾಡ್ಕೊತ ಇದ್ರು ರೀ. ಸಣ್ಣವ್ರಿದ್ದಾಗ ನಮ್ಮ ಮನ್ಯಾಗ ಇರ್ತಿದ್ರು ರೀ ಅವರು.
ಹ್ಞೂ
ನಮ್ಮ ಮನ್ಯಾಗ ಬರೋದು ಹೋಗೋದು ಎಲ್ಲ ಮಾಡ್ತಿದ್ರು ರೀ. ಮಾಡಿ ಇವರು ಡಾಕ್ಟ್ರ್ ಇಲ್ಲೇ ಮದ್ವೆ ಮಾಡ್ಕೊಂಡಿಂದ ಇಲ್ಲಿ ಹುಬ್ಳಿ ಒಳಗೆ ಉಳ್ದರು ರೀ ಅವರು.
ಹ್ಞೂ ಹ್ಞೂ
ಮತ್ತು ಕುಸುಗಲ್ಲಾಗ ವೈಷ್ಣೋದೇವಿ ಗುಡಿ ಕಟ್ಸ್ಯಾರ ರೀ.
ಹ್ಞೂ. ಅವ್ರದ್ದೇನ್ರಿ ಮರ ಗುಡಿ?
ಕಾಳ್ಕಾದೇವಿ ಗುಡಿ ರೀ.
ಹಾಂ, ಕುಸ್ಗಲ್ ಒಳಗೆ.
ಹಾಂ, ಕಾಳ್ಕಾದೇವಿ ಗುಡಿ ಕಟ್ಸಿದ್ರು ರೀ. ಅಲ್ಲಿ ಈಗಲೂ ಎಲ್ಲರೂ 9 ದಿನ ಪೂಜಾದ್ದು ಎಲ್ಲ ಮಾಡಿದ್ರು ರೀ. ಆದ್ರೆ ಅಂಥದ್ದು ಬರ್ಬಾರ್ದಿತ್ತು ರೀ ಅವ್ರಿಗೆ.
ಹ್ಞೂ ಸರ್.
ಅಲ್ಲ ಮರ, ಎಷ್ಟು ವರ್ಷದ್ಲಿಂತ್ರ ಪೂಜಾರಿ ಆಗಿದ್ರ ಗುಡ್ಯಾಗ?
ಈಗ ಒಂದು 15-20 ವರ್ಷ ಆಗ್ಬೋದು
ಒಂದು 20 ವರ್ಷ, 20
20-30 ವರ್ಷ ಸರ್,
ರೀ.
ವರ್ಷ ಸರ್,
30, 20-30 ವರ್ಷ ರೀ.
ಹ್ಞೂ ರೀ.
20, 25 ವರ್ಷ ಸರ್.
ನಿಮಗೆ ಹೆಂಗ್ ವಿಷಯ ಗೊತ್ತಾತ್ರಿ ಏನು?
ನಿಮ್ಗೆ ಏನಾಗೈತೆ ಅಂತ ನಿಮ್ಗೆ ಹೇಳಿರಮ್ಮ ಇವತ್ತು ಅವ್ರದ್ದು?
ಅವರು ಆಮೇಲೆ ಎಲ್ಲ ಹೇಳ್ಕೆ ಹೇಳ್ತಿದ್ರು ರೀ. ಅವ್ರು ಹೇಳಿಂದ ಎಲ್ಲರ್ಗೂ ಚಲೋ ಆಕ್ಕೈತೆ ರೀ.
ಹ್ಞೂ. ಹಾಂ.
ಆರರೊಳಗೆ ಪೂಜಾರಿ, ಇಡೀ ಕುಸುಗಲ್ ರೀ.
ಸರ್ ರೀ.
ಹ್ಞೂ.
ಆರರೊಳಗೆ ಪೂಜಾರಿ, ಎಲ್ಲೋ ಎಲ್ಲಿಂದಲೋ ಬರ್ತಿತ್ತು ರೀ.
ಹೇಳಿಕೆ ಏನೇ ಹೇಳ್ತೀರಮ್ಮ?
ಅವ್ರಿಗೆ ಯಾವುದೋ ಕಷ್ಟ ಇದ್ದಿದ್ದು
ಚಲೋ ಆಗಲಿ ಅಂತಂದು ಎಲ್ಲರಿಗೆ,
ಅಲ್ಲ ಮರ,
ಹೇಳ್ಕೊತಿದ್ರು ರೀ. ಹ್ಞೂ ರೀ.
ಒಳ್ಳೇದಾಗಲಿ ಅಂತ.
ಅವ್ರಿಗೆ ಏನ್ರ ಯಾರ ಇದು ಇತ್ತು, ದ್ವೇಷ ಇತ್ತು ಏನ?
ಒಳ್ಳೇದಾಗಲಿ ಎಲ್ಲರಿಗೆ. ಏರಿಗಿಲ್ಲ,
ಅದರ
ಏನೂ ಇಲ್ಲ ರೀ.
ಏನಿಲ್ಲ ರೀ.
ಬಗ್ಗೆ ಏನು ಗೊತ್ತಿಲ್ಲ ಬಿಡ್ರಿ.
ನಾವು ಕುಸುಗಲ್ಲಾಗ ರೀ, ಇಲ್ಲಿ ಹುಬ್ಬಳ್ಳಿಗೆ ಬಂದಿಂದ ನಮಗೇನು ಗೊತ್ತಿಲ್ಲ ರೀ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಹಾಂ ಹಾಂ ಹಾಂ
ದ್ವೇಷ ಅನ್ನೋದು ಏನೂ ಇದ್ದಿದ್ದಿಲ್ಲ ಬಿಡಿರಿ.
ಈ ಕಡೆ ನೋಡಮ್ಮ, ಈ ಕಡೆ.
ಈ ಕಡೆ ನೋಡಮ್ಮ, ಈ ಕಡೆ ನೋಡಮ್ಮ.
ಹಾಂ ಹಾಂ
ಹ್ಞೂ ರೀ.
ಹಾಂ,
ದ್ವೇಷ ಅನ್ನೋದೇ ಇಲ್ಲ ರೀ.
ಈ ಈ
ಹ್ಞೂ
ಅಲ್ಲ, ಯಾರನ್ನ ಶತ್ರುಗಳಿದ್ರ ಅಂತ?
ಇಲ್ಲ ರೀ. ಶತ್ರುಗಳು ಕುಸುಗಲ್ಲಾಗಿದ್ದಾಗಿಲ್ಲ ಇಲ್ಲ ರೀ.
ಹ್ಮ್.
ಈಗ ನಿಮ್ಗೆ ಇವತ್ತು ಏನಾಗೈತೆ ಅಂತ ಹೇಳಿರಮ್ಮ, ಏನೇನಾಗೈತಿ, ನೀವು ಏನಾರ ನಿಮಗೆ ಸಮಸ್ಯೆ ಬಂದೈತಿ?
ಹಾಂ, ಇಲ್ಲ ರೀ. ನಮಗೆ ಒಟ್ಟು ನಮ್ಗೆ ಗೊತ್ತೇ ಇಲ್ಲ ರೀ. ಈಗ ನಮ್ಮ ಮಗ ಅವರು ಬೆಂಗ್ಳೂರಾಗ ಇದ್ರು ರೀ. ಅವ್ರು ಫೋನ್ ಮಾಡಿದ್ರು ರೀ. ಅವ್ರು ಫೋನ್ ಮಾಡಿಂದ ನಾವು ಇಮಿಡಿಯೇಟ್ಲಿ ಬಂದೀವಿ ರೀ ನಾವು.
ಹಿಂಗೆ ನ್ಯೂಸ್ ಗೊತ್ತಾದಿಂದ ಇಮಿಡಿಯೇಟ್ಲಿ ಫೋನ್ ಮಾಡಿಂದ ಬಂದಾರ.
ಹ್ಞೂ ರೀ. ನಮ್ಮ ಮಗ ಬೆಂಗ್ಳೂರಾಗ ಅದಾರ ರೀ. ಕಾಂಪಿಟೇಷನ್ಗೆ ಹೋಗಿದ್ರು ರೀ. ಅವ್ರು ಹಿಂಗೆ ಅನ್ನತ್ಲೆ ನಮ್ಗೆ ಶಾಕ್ ಆತು ರೀ. ಭಾಳ ಶಾಕ್ ಆತು ರೀ.
ಹ್ಞೂ.
ಹ್ಞೂ.
ಭಾಳ ಶಾಕ್ ಆತು. ಮತ್ತು ಇವರೆಲ್ಲ ನಮ್ಮ ಮಕ್ಳು ರೀ ಇವರು, ನಮ್ಮ ಮನೆಯವ್ರು 3 ಮಂದಿ ಅಣ್ಣ ತಮ್ಮರು ಎಲ್ಲರೂ ಕೂಡಿ ನಾವು ಆಟೋ ತೊಗೊಂಡು, ನಮ್ಮ ಮನೆ ಆಟೋ ಇತ್ತು ರೀ, ಬಂದ್ಬಿಟ್ಟಿವಿ ರೀ ನಾವು.
ಅಲ್ಲ, ಎಲ್ಲೆಲ್ಲಿಂದ ಭಕ್ತರು ಬರ್ತಿದ್ರಮ್ಮ? ಅಲ್ಲ, ಭಕ್ತರು ಎಲ್ಲೆಲ್ಲಿಂದ ಬರ್ತಿದ್ರು ಅವ್ರು ಇದಕ್ಕೆ ಗುಡಿಗೆ?
ಭಾಳ ಭಾಳ
ಎಲ್ಲ ಕಡೆ ಅದಾರ
ದೂರಿಂದ ಬರ್ತಾರೆ ಸರ್.
ದೂರ್ಲಿಂದ ಬರ್ತಿದ್ರು ರೀ.
ರೀ,
ಹ್ಮ್.
ಅಮ್ಮರ ಕಡೆ.
ಭಾಳ ಅಂದ್ರೆ ಭಾಳ ದೂರದಿಂದ ಬರ್ತಿದ್ರು. ಎಲ್ಲಾರ್ಗು ಚಲೋ ಆಕಿತ್ತು ರೀ. ಇಲ್ಲಿ ಹುಬ್ಬಳ್ಳಿಯಾಗ ಮತ್ತು ವೈಷ್ಣೋದೇವಿ ಗುಡಿಯಾಗ ಐತಾರ್ಕೊಮ್ಮೆ ಹೇಳ್ತಾರೆ ರೀ. ಒಂದು ನಾಲ್ಕೈದು ಮಂದಿಗೆ ಹೇಳಿದ್ರಂತ ನೋಡಿರಿ.
ಈಗ ಯಾರು ಏನು ಮಾಡ್ರ ಅಂತ ಏನು ಗೊತ್ತಾತ ನಮ್ಮರ?
ಅವರು ಗೊತ್ತಾಗ್ಲಿಲ್ಲ ರೀ. ಈಗ ಹೇಳುದ ರೀ ಏನು ಏನು
ಏನಂತ ಹೇಳೋದು?
ನಿಮಗೇನು ವಿಷಯ?
ತಡ್ರಿ ತಡ್ರಿ ಹೇಳ್ತಾರೆ. ಹಾಂ, ಹೇಳ್ರಿ.
ಇದು ಚೂರಿ ಹಿಂದೆ ಬೆನ್ನಿಂದ ಗಾಡಿ ಹತ್ತ ಮುಂದೆ ಅವರ ಈಗ ಡಾಕ್ಟರ್ ಹೇಳಿದ್ರು ರೀ, ವಿದ್ಯಾಕರ್ ಅವ್ರ ಹೆಂಡ್ತಿ.
ಹ್ಞೂ, ಹಾಂ, ಏನಂತ ಹೇಳಿದ್ರಿ?
ಈ ಚಾವಿ ತೊಗೊಂಡು ಧಾರವಾಡಕ್ಕೆ ಓಟ್ ಹಾಕಕ್ಕೆ ಹೋಗಿದ್ರಂತೆ ರೀ.
ಹ್ಞೂ
ಓಟ್ ಹಾಕಿ 4 ಗಂಟೆಗೆ ಅವ್ರು ಬಂದು 4 ಮಂದಿ ಬಂದು ಇಳಿಸಿ ಹೋದ್ರಂತೆ ರೀ. ಇವು ಹೇಳಿಕೆ ಹೇಳ್ದು ಒಂದು ಐದಾರು ಮಂದಿಗೆ ಹೇಳಿದ್ರಂತೆ ರೀ. ಆಮ್ಯಾಲೆ ಒಂದಿಷ್ಟು ಹೊತ್ತು 5 ಗಂಟೆಗೆ ಫೋನ್ ಮಾಡ್ಯಾರಂತೆ ರೀ ಮನೆಗೆ.
ಹ್ಞೂ, ಏನಂತ?
ಮಗಳು ಕೂಡ ಹೆಂಡ್ತಿ ಕೂಡ ನಾ ಬರಾಕತ್ತೇನಂತೆ ಫೋನ್ ಮಾಡಿ ಎಲ್ಲ ಮಾತಾಡಿ ಆಮ್ಯಾಲೆ ಒಂದಿಷ್ಟು ಹೊತ್ನ್ಯಾಗ ಅಂದ್ರೆ ಇಲ್ಲ ಅಜ್ಜಾರಿಗೆ ಆರಾಮಿಲ್ಲ, ಸ್ವಲ್ಪ ಬರ್ಬೇಕು ನೀವು, ಸೀರಿಯಸ್ ಐತೆ ಅಂದ್ರಂತೆ ರೀ.
ಹ್ಞೂ ಹ್ಞೂ,
ಅವಾಗ
ಹೇಳಿಕೆ ಏನೋ ಕೇಳಕ್ಕೆ ಬಂದಿದ್ರೇನ್ರಿ ಅವರು?
ಬಂದಿದ್ರಂತೆ ರೀ. ನಮಗೂ ನಾವು ಕುಸುಗಲ್ಲಾಗಲ್ಲ ರೀ, ಹಿಂಗಾಗಿ ನಮಗೇನು ಗೊತ್ತಿದ್ದಿಲ್ಲ ರೀ.
ಹ್ಞೂ.
ಈಗ ಅವ್ರು ಹೇಳಿದ್ರು ರೀ ವಿದ್ಯಾಕಾರ.
ಏನು ಕೊಲೆ ಮಾಡಿದವ್ರು ಹೇಳಿಕೆ ಕೇಳಕ್ಕೆ ಬಂದಿದ್ರೇನು?
ಇಲ್ಲ ಇಲ್ಲ, ಏನಿಲ್ಲ ರೀ.
ಏನಿಲ್ಲ ರೀ,
ಹಾಗೇನಿಲ್ಲ.
ಹಂಗೇನಿಲ್ಲ ರೀ.
ಏನಿಲ್ಲ ರೀ, ಅದು ಯಾವುದು
ಹಾಂ.
ಅಲ್ಲ, ಹಂಗೆ
ಗೊತ್ತಿಲ್ಲ ರೀ.
ಹಾಂ, ಇಲ್ಲ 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 ರೀ, ಅದ್ರದ್ದೇನಿಲ್ಲ.
ಕೇಳಾಕ ಬಂದು ಏನಾರ ಮಾಡಿದ್ರೇನ್ರಿ? ನಿಮ್ಮ ಹೆಸರಮ್ಮ?
ಏನಿಲ್ಲ ರೀ.
ನಿಮ್ಮ ಹೆಸರು?